ನಮಸ್ತೆ ಎಲ್ಲರಿಗೂ, welcome back to my channel. ಇವತ್ತು ನಾನು ಖಾಲಿ ಹೊಟ್ಟೆಯಲ್ಲಿ ಬಿಸಿನೀರಿಗೆ ಏನನ್ನು ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೇನೆ. ಅದರಿಂದ ಏನೆಲ್ಲ ಪ್ರಯೋಜನಗಳಿದ್ದಾವೆ, ಯಾರೆಲ್ಲ ಮಾಡ್ಬೋದು ಅನ್ನೋದನ್ನು ಕೂಡ ಹೇಳ್ತೇನೆ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ಹಾಗಿದ್ದರೆ ಇವತ್ತಿನ ವಿಷಯದ ಬಗ್ಗೆ ಹೋಗೋಣ. ಖಾಲಿ ಹೊಟ್ಟೆಯಲ್ಲಿ ಬಿಸಿ ನೀರು, ಅಂದರೆ ತುಂಬ ಬಿಸಿ ಇರಬಾರ್ದು, ಬೆಚ್ಚಗಿರಬೇಕು. ಆ ನೀರಿಗೆ ಒಂದು ಸ್ಪೂನ್ ಲೆಮನ್ ಜ್ಯೂಸ್, ಅಂದರೆ ನಿಂಬೆ ರಸ. ಕೆಲವರು ಸ್ವಲ್ಪ ಸಾಕು ಅಂದರೆ ಸ್ವಲ್ಪ ಹಾಕ್ಕೋಬೋದು, ಮಿನಿಮಮ್ ಒಂದು ಸ್ಪೂನ್ ಇದ್ದರೆ ಒಳ್ಳೆಯದು ರಸ. ನಾನು ಒಂದು ಒಳಕೆ ಫುಲ್ಲು, ಅಂದರೆ ಒಂದೇನು ಕಟ್ ಮಾಡಿ ಇಟ್ಕೊಂಡಿರ್ತೀನಲ್ಲ, ಆ ಒಂದು ಒಳಕೆ ಫುಲ್ ಹಾಕ್ಕೊತೀನಿ ಯಾವಾಗಲೂ. ಇದನ್ನು ಹಾಕ್ಕೊಂಡು ಕುಡಿಯೋದ್ರಿಂದ ಏನೇನು ಪ್ರಯೋಜನಗಳು? ನಾನು ಇದನ್ನು ಮೊದಲು ಹಾಕ್ಕೊಂಡು, ಅಂದರೆ ನಿಂಬೆ ರಸ ಸೇರಿಸ್ಕೊಂಡು ಕುಡಿತಾ ಇರಲಿಲ್ಲ. ಖಾಲಿ ಹೊಟ್ಟೆಗೆ ಬಿಸಿನೀರನ್ನು ಕುಡಿದು ಅಭ್ಯಾಸ ಇತ್ತು ನನಗೆ ಯಾವಾಗಲೂ. ಅಂದರೆ ಪ್ರತಿದಿನ ಬೆಳಗ್ಗೆ ನಾನು ಟೀ ಕಾಫಿ ಕುಡಿಯೋದಕ್ಕೆ ಮುಂಚೆ ಮುಖ ತೊಳ್ಕೊಂಡು ಬಂದೆ ಅಂದರೆ ಒಂದು ಲೋಟ ಬಿಸಿನೀರು ಕುಡಿತಾ ಇದ್ದೆ ಯಾವಾಗಲೂ. ನಮ್ಮ ಮನೇಲಿ ಎಲ್ರಿಗೂ ಅಭ್ಯಾಸ ಇದೆ. ನಮ್ಮ ಅಪ್ಪಾಜಿ ಮನೇಲಿರ್ಬೋದು, ನನ್ನ ಗಂಡನ ಮನೇಲಿರ್ಬೋದು, ಎಲ್ಲರೂ ಕೂಡ ಫಸ್ಟು ಬಿಸಿನೀರು ಕುಡಿತಾರೆ. ಆದರೆ ಆಮೇಲೆ ನನಗೆ ಒಂದು ಪಾಪು ಆದಮೇಲೆ ನನಗೆ ಯಾರೋ ಹೇಳಿದರು, ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಕುಡಿದ್ರೆ ತೆಳ್ಳ ಹಾಕ್ತಾರೆ ಅಂತಂದೇಳಿ. ಹಾಗಾಗಿ ನಾನು ನಿಂಬೆ ರಸ ಹಾಕ್ಕೊಂಡು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದೇ ರೀತಿಯಾಗಿ ತೆಳ್ಳನೂ ಆದೆ. ಆದರೆ ಅದರಿಂದ ಇನ್ನು ಏನೆಲ್ಲ ಉಪಯೋಗಗಳಂತಂದೇಳಿ ಆಮೇಲೆ ಗೊತ್ತಾಯಿತು ನನಗೆ. ಹೀಗೆ ಒಬ್ರು ಹೇಳಿದ್ರು, ದೇಹದಲ್ಲಿ ಪೊಟ್ಯಾಷಿಯಮ್ ಅಂಶವನ್ನು ಜಾಸ್ತಿ ಮಾಡುತ್ತೆ ಅಂತೆ ಇದು, ಸಿಟ್ರಿಕ್ ಆ್ಯಸಿಡ್ನ ಅಂದರೆ ಬ್ಯಾಲೆನ್ಸ್ ಮಾಡುತ್ತೆ, ಸುಧಾರಣೆ ಮಾಡುತ್ತೆ. ಇವೆರಡೂ ಬ್ಯಾಲೆನ್ಸ್ ಆದಾಗ ಮೂತ್ರಪಿಂಡದಲ್ಲಿ ಮತ್ತು ಪಿತ್ತಕೋಶದಲ್ಲಿ ಕಲ್ಲುಗಳಾಗಿದ್ದರೆ ಅದನ್ನು ಕೂಡ ಕರಗಿಸೋ ಶಕ್ತಿ ಈ ನೀರಿಗಿದೆ ಅಂತೆ. ಆಮೇಲೆ ಕೀಲು ನೋವುಗಳಿರ್ತಾವಲ್ಲ ಕೆಲವರಿಗೆ, ಅವರು ಕೂಡ ಈ ನಿಂಬೆ ರಸ ಮತ್ತು ಬೆಚ್ಚನೆ ನೀರು ಇದನ್ನು ಕುಡಿಬಹುದು ಅಂತ ಹೇಳಿದರು ನನಗೊಬ್ಬರು ಸ್ನೇಹಿತರು. ಆಮೇಲೆ ಆಶ್ಚರ್ಯ ಆಯಿತು. ನಾನು ಸುಮ್ಮನೆ ಬಾಡಿ ವೇಟ್ ಕಮ್ಮಿ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ಈ ನಿಂಬೆ ರಸ ಮತ್ತು ಬಿಸಿನೀರನ್ನು ಕುಡಿತಾ ಇದ್ದೆ. ಕುಡಿದು ಆಲ್ರೆಡಿ ಕುಡಿತಾ ಸ್ಟಾರ್ಟ್ ಮಾಡಿ, ಅಂದರೆ ಈ ನೀರನ್ನು ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿ 1 ಇಯರ್ ಆಗಿತ್ತು ಅನಿಸುತ್ತೆ. ಅವಾಗ ನಮ್ಮ ರಿಲೇಟಿವ್ ಮನೆಗೆ ಬಂದಿದ್ದರು. ಆವಾಗ ಹೇಳಿದರು, ಒಳ್ಳೆ ಅಭ್ಯಾಸ ಮಾಡ್ಕೊಂಡಿದೀಯಾ, ತುಂಬ ಒಳ್ಳೇದಿದು. ಆಮೇಲೆ ಕ್ಯಾನ್ಸರ್ ಟ್ರೀಟ್ಮೆಂಟ್ ತೊಗೊಳ್ತಾರಲ್ಲ ಅವ್ರಿಗೂ ಕೂಡ ಇದನ್ನು ಕಂಪಲ್ಸರಿ ಕುಡಿಯೋಕೆ ಹೇಳ್ತಾರಂತೆ. ಆವಾಗ ಆಶ್ಚರ್ಯ ಆಯಿತು ನನಗೆ. ನೀವು ಕೂಡ ಇದನ್ನು ಡೈಲಿ ಕುಡೀರಿ ನೀರು ಅಂತ ಹೇಳ್ತೇನೆ. ಇದ್ರ ಜೊತೆಗೆ ಯಾರೆಲ್ಲ ಒಂದು ನಿಶಕ್ತಿಯಿಂದ ಬಳಲ್ತಾ ಇರ್ತಾರಲ್ಲ, ಮಕ್ಕಳಿರ್ಬೋದು, ದೊಡ್ಡವ್ರು ಇರ್ಬೋದು, ಅವರಿಗೆ ಡೈಲಿ ಒಂದೊಂದು ನೆನೆ ಹಾಕಿರೋ ಕಾಳುಗಳಾಗಿರ್ಬೋದು, ಅದನ್ನು ಮೊಳಕೆ ಬರ್ಸಿರ್ತೀವಲ್ಲ, ಒಂದು ದಿನ ನೆನೆ ಹಾಕಿ ನೀರು ಬಸ್ತಿಟ್ರೆ ಅದು ಮೊಳಕೆ ಬರುತ್ತೆ. ಆ ಮೊಳಕೆ ಕಾಳುಗಳು ಅಥವಾ ಒಂದಿಡೀ ಶೇಂಗಾ ಕಾಳನ್ನ ನೈಟ್ ನೆನೆ ಇಟ್ಟು ಬೆಳಗ್ಗೆ ನೀರು ಚೆಲ್ಬಿಟ್ಟು ಆ ಶೇಂಗಾ ಕಾಳುಗಳನ್ನು ಮತ್ತು ಅಥವಾ ಈ ಮೊಳಕೆ ಕಾಳುಗಳನ್ನು ಡೈಲಿ ಒಂದೊಂದು ಹಿಡಿ ಅಥವಾ ಒಂದೊಂದು ಚಿಕ್ಕ ಬೌಲು ತಿಂತಾ ಬಂದರೆ ಎಂಥ ನಿಶಕ್ತಿ ಕೂಡ ಕ್ರಮೇಣವಾಗಿ ಕಮ್ಮಿ ಆಗುತ್ತೆ ಅಂತ ನಮ್ಮ ದೊಡ್ಡವ್ರ ಮನೇಲಿ ಹೇಳ್ತಾರೆ ಯಾವಾಗಲೂ. ನಾನು ನಿಮಗೆ ಹೇಳೋದು ಯಾವ್ಯಾವುದು ಅಂದರೆ, ನಾನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿರೋದು ಮತ್ತು ನನ್ನ ಮಕ್ಕಳಿಗೆ, ಮನೆಯವ್ರಿಗೆ ನಾನು ಏನೆಲ್ಲ ಆಹಾರ ಪದ್ಧತಿಗಳನ್ನು ಅನುಸರಿಸ್ತೀನಲ್ಲ ಅವನ್ನೇ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೇನೆ. ನೀವು ಕೂಡ ಅನುಸರಿಸಿ. Thank you. ಈ ವಿಡಿಯೋ ಮುಗಿಸೋದಕ್ಕೆ ಮುಂಚೆ ಮತ್ತೊಂದು ಸಾರಿ ಹೇಳ್ತಿದ್ದೇನೆ, ದಿನ ಬೆಳಗ್ಗೆ ಆ ಲೆಮನ್ ವಾಟರ್ನ ಎಲ್ಲರೂ ಕುಡೀರಿ, ಅದ್ರ ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತೇನೆ. ಹಾಗೆ ಮಕ್ಕಳಿಗೆ ಈ ಮೊಳಕೆ ಕಾಳುಗಳನ್ನು ಕೊಡಿ ಅಂತ ಹೇಳ್ತಾ ಇದ್ದೇನೆ. ಧನ್ಯವಾದಗಳು.